ಹಲೋ ಮಕ್ಕಳೇ, ನಿಮಗೆಲ್ಲ ಮಾಲ್ಗೆ ಹೋಗ್ಬೇಕು, ಶಾಪಿಂಗ್ ಹೋಗ್ಬೇಕು, ಮತ್ತೆ ನಿಮ್ಮ ಫ್ರೆಂಡ್ಸ್ ಮನೆಗೆ ಆಟ ಆಡಕ್ ಹೋಗ್ಬೇಕು, ಪಾರ್ಕ್ ಹೋಗ್ಬೇಕು ಅಂದ್ರೆ ಎಷ್ಟು ಖುಷಿ ಅಲ್ವಾ? ಇಲ್ಲಿ ಹೋದ್ರೆ ನಿಮಗೆ ತುಂಬಾ ಸಂತೋಷ, ಆನಂದ ಸಿಗುತ್ತೆ, ಖುಷಿ ಕೊಡುತ್ತೆ ಅಲ್ವಾ? ಆದ್ರೆ ಇನ್ನೂ ಒಂದು ಕೆಲವು ಜಾಗಗಳು ಇರುತ್ತೆ. ಅಂತ ಜಾಗಕ್ಕೆ ನೀವು ಹೋದ್ರೆ ಅಲ್ಲಿ ಇರುವವರಿಗೆ ನೀವು ಖುಷಿ ಕೊಡ್ಬೋದು. ಅದು ಯಾವುದು ಅಂತ ನೀವು ಕೇಳ್ತಾ ಇದ್ದೀರಾ? ಬನ್ನಿ, ಇವತ್ತು ಆಂಟಿ ಅನು ನಮ್ಗೆ ಈ ಕತೆ ಮೂಲಕ ಅದನ್ನ ಹೇಳ್ತಾರೆ.
ನಮಸ್ಕಾರ ಮಕ್ಕಳೇ, ಮತ್ತೊಂದು ಬಾರಿ. ಇವತ್ತಿನ ಕಥೆಯಲ್ಲಿ ಚಿತ್ರ ತನ್ನ ತಾಯಿಯ ಜೊತೆಯಲ್ಲಿ ಒಂದು ವೃದ್ಧಾಶ್ರಮಕ್ಕೆ ಹೋಗ್ತಾಳೆ. ಅಲ್ಲಿ ಹೋದಾಗ ಚಿತ್ರ ತನ್ನ ಮೂಗನ್ನು ಸೊಟ್ಟಗ್ ಮಾಡ್ಕೊಂಡು, ಇಲ್ಲಿ ತುಂಬಾ ಶೆಕೆ ಮತ್ತು ಇಲ್ಲಿಯ ವಾಸನೆ ಚೆನ್ನಾಗಿಲ್ಲ ಅಂತ ಗೊಣಗ್ತಾಳೆ. ಆಗ ಅವರ ಅಮ್ಮ ಹೇಳ್ತಾರೆ, ಇಲ್ಲಿ ತುಂಬಾ ಬಿಸಿಯಾಗಿದೆ, ಯಾಕೆಂದ್ರೆ ಇಲ್ಲಿ ಇರುವವರೆಲ್ಲ ವಯಸ್ಸಾದವರು ಮತ್ತು ಅವರು ಬೆಚ್ಚಗಿರಲು ಇಷ್ಟಪಡ್ತಾರೆ. ಅದಲ್ಲದೆ ಅವರೆಲ್ಲರೂ ಔಷಧ ತಗೊಳ್ತಾರೆ, ಅದಕ್ಕೆ ನಿನ್ಗೆ ಒಂದು ತರಹದ ವಾಸನೆ ಬರುತ್ತೆ ಅಂತ ಹೇಳ್ತಾರೆ. ರೀಟಾ ಅವ್ರನ್ನ ನೋಡಿದ್ರೆ ಮತ್ತೆ ಇನ್ನೊಂದಿಬ್ಬರನ್ನ ಅಲ್ಲಿ ಭೇಟಿ ಮಾಡಿದ್ರೆ ನೀನೇ ಹೇಳ್ತೀಯಾ, ನೀನು ಬಂದದ್ದಕ್ಕೆ ಸಂತೋಷವಾಯ್ತು ಅಂತ. ಅವರೆಲ್ಲ ನಮಗೆ ಯಾವಾಗಲೂ ಆಶೀರ್ವಾದ ಕೊಡುವಂತರವರು. ಅದೇ ರೀತಿಯಲ್ಲಿ ನೀನು ಕೂಡ ಅವರಿಗೆ ಆಶೀರ್ವಾದವಾಗುತ್ತೀಯ ಎಂದು ಹೇಳಿದರು. ನಿನಗೊಂದು ಗೊತ್ತಾ, ಯೇಸು ಕ್ರಿಸ್ತನು ಅದ್ಭುತವಾದ ರೀತಿಯಲ್ಲಿ ಒಬ್ಬರನ್ನೊಬ್ಬರನ್ನ ಆಶೀರ್ವದಿಸಲು ಬಳಸ್ಕೊಳ್ತಾರೆ. ಚಿತ್ರ ಮುಖ ಸಪ್ಪಗೆ ಮಾಡ್ಕೊಳ್ತಾಳೆ. ಅವಳು ನಿಜವಾಗ್ಲೂ ಆ ವೃದ್ಧಾಶ್ರಮಕ್ಕೆ ಹೋಗಲು ಇಷ್ಟವಿರ್ಲಿಲ್ಲ. ಆ ಒಂದು ಉಸಿರು ಕಟ್ಕೊಳ್ಳುವಂತ ಕೋಣೆ ಮತ್ತೆ ಕೆಟ್ಟ ವಾಸನೆ ಇರೋದ್ರಿಂದ ಅವಳಿಗೆ ಇಷ್ಟಾನೇ ಇರ್ಲಿಲ್ಲ. ಆದ್ರೆ ಅಮ್ಮ ಕರ್ಕೊಂಡ್ ಹೋಗ್ತಾ ಇದಾರಲ್ಲ ಅಂದ್ಬಿಟ್ಟು ಅಮ್ಮನ್ನ ಹಿಂಬಾಲಿಸ್ತಾಳೆ. ಇನ್ನೇನು ಒಂದು ಕೊಠಡಿಗೆ ಹೋಗುತ್ತಾ ಇದ್ದ ಹಾಗೆ ಅವಳ ಮುತ್ತಜ್ಜಿ ನಕ್ಕು, ಓ ನಿನ್ನ ಅಮೂಲ್ಯವಾದ ಮಗಳನ್ನ ಕರೆದುಕೊಂಡು ಬಂದಿದ್ಯಾ ಅಂತ ಹೇಳಿ ಚಿತ್ರಳನ್ನ ತಬ್ಬಿಡ್ಕೊಳ್ತಾರೆ. ಆಮೇಲೆ ಹೇಳ್ತಾರೆ, ಇಲ್ಲಿ ನಮ್ಮನ್ನ ಕ್ಷಮಿಸ್ಬೇಕು, ಇಲ್ಲಿ ನಿನ್ನಂತ ಎಳೆ ವಯಸ್ಸಿನ ಮಕ್ಕಳನ್ನು ನೋಡೋದಿಕ್ಕಾಗೋದಿಲ್ಲ. ಇಲ್ಲಿ ಬರೀ ನನ್ನಂಗೆ ಕುಹಿಡಿದ ಚರ್ಮ ಅಜ್ಜಿ ತರ ಇರೋರೆ ನಿನಗೆ ಸಿಕ್ಕೋದಿಲ್ಲಿ ಅಂತ ಹೇಳ್ತಾರೆ. ಆಗ ಚಿತ್ರನ ನೋಡ್ಬಿಟ್ಟು ಅವ್ರು ಹೇಳ್ತಾರೆ, ನಾನು ಚಿಕ್ಕವಳಿದ್ದಿದ್ದೆಲ್ಲ ಮರ್ತೇ ಹೋಗಿದ್ದೀನಿ, ನಿನ್ ಎಳೆ ನಿನ್ ತರ ಇರೋ ವಯಸ್ಸಿರೋದೆಲ್ಲಾನು ನಾನ್ ಮರ್ತೇ ಹೋದಂಗ ಆಗೋಗಿದೆ ಅಂತ ಹೇಳ್ತಾರೆ. ಆಮೇಲೆ ನಕ್ಬಿಟ್ಟು ಹೇಳ್ತಾರೆ, ಹಳೇದನ್ನ ನೆನ್ಸ್ಕೊಳ್ತಾರೆ, ನಾನ್ ಯಾವ ರೀತಿ ಅವರು ಹುಟ್ಟಿದ ಹಬ್ಬನ ಮಾಡ್ಕೊಳ್ತಾ ಇದ್ರು ಅಂತ. ಇದನ್ನೆಲ್ಲ ನೋಡಿ ಕೇಳಿಸ್ಕೊಂಡು ಇನ್ನು ಒಂದಷ್ಟು ಮುದುಕರು ಬರ್ತಾರೆ ಕೋಣೆ ಕಡೆಗೆ. ಆಮೇಲೆ ಅವರೆಲ್ಲ ಕೇಳ್ತಾರೆ, ಹಾಡ್ ಹೇಳು ಅಂತ ಚಿತ್ರನ. ಆಗ ಚಿತ್ರ ಎಲ್ಲಾರು ಕೇಳಿದ ಹಾಗೆ ಹಾಡುಗಳನ್ನ ಹಾಡ್ತಾಳೆ. ಅದನ್ನ ನೋಡಿ ಅವಳಮ್ಮ ಹೇಳ್ತಾಳೆ, ಈಗಿನ ಕಾಲದಲ್ಲಿ ಹಾಡುವ ಹಾಡುಗಳು ಅವರಿಗೆ ಗೊತ್ತಿಲ್ಲ, ಆದ್ರಿಂದ ನೀನು ದೇವಾಲಯದಲ್ಲಿ ಹಾಡುವ ದೇವರನ್ನು ಸ್ತುತಿಸುವ ಗೀತೆಗಳನ್ನ ಹಾಡು. ನಿನ್ಗೆ ಸಾಕಷ್ಟು ಹಾಡ್ ನೆನಪಿದೆ ಅಲ್ವೇ, ಅದೆಲ್ಲ ಆ ವಾಕ್ಯಗಳೆಲ್ಲ ಜ್ಞಾಪಕ ಇದೆ ಅಲ್ವಾ, ಅದನ್ನ ಹಾಡು ಅಂತ ಹೇಳ್ತಾರ ಅವರಮ್ಮ. ಚಿತ್ರ ತಲೆ ಆಡಿಸ್ಬಿಟ್ಟು ಒಂದು ಗೀತೆಯನ್ನು ಹಾಡಲು ಶುರು ಮಾಡ್ತಾಳೆ. ಅವಳು ಹಾಡು ಶುರು ಮಾಡ್ತಾ ಇದ್ದಾಗ್ಲೇ ಒಬ್ಬೊಬ್ಬರಾಗಿ ನಡುಗುವ ಧ್ವನಿಗಳಲ್ಲಿ ಅವಳ ಜೊತೆಯಲ್ಲಿ ದೇವರನ್ನು ಸ್ತುತಿಸಿದರು. ಅಂದ್ರೆ ನಡುಗುವ, ಯಾಕೆ ನಡುಗ್ತಾರೆ ಅಂದ್ರೆ ಅವ್ರಿಗೆಲ್ಲ ವಯಸ್ಸಾಗಿದೆ, ನಾ ನಿಮ್ ತರ ಎಲ್ಲ ಒಳ್ಳೆ ಧ್ವನಿ ಇಲ್ಲ ಅವ್ರಿಗೆ ಇನ್ನ, ಆದ್ರಿಂದ ನಡುಗುವ ರೀತಿಯಲ್ಲಿ ಹಾಡುಗಳು ಹಾಡ್ತಾ ಎಲ್ಲರೂ ಖುಷಿಯಾಗಿ ಕೂತ್ಕೊಳ್ತಾರೆ. ಸ್ವಲ್ಪ ಸಮಯದ ನಂತರ ಚಿತ್ರ ಮತ್ತು ಅವಳ ತಾಯಿ ಅವರಿಗೆಲ್ಲ ವಂದನೆಗಳನ್ನು ಹೇಳಿ ಅಲ್ಲಿಂದ ಕಾರ್ ಕಡೆ ಹೋಗ್ ಹೊರಡ್ತಾರೆ. ಆಗ ಚಿತ್ರ ಅವಳ ಅಮ್ಮನ ಕಡೆ ತಿರುಗಿ, ಅಮ್ಮ ನೀನ್ ಹೇಳಿದ್ ನಿಜ, ಅತಿ ದೊಡ್ಡ ಆಶೀರ್ವಾದವನ್ನು ನಾನು ಖಂಡಿತ ಖಂಡಿತವಾಗಿ ಪಡೆದೆನು ಅಂತ ಹೇಳ್ತಾಳೆ. ಇದರಿಂದ ನಾವು ಕಲಿಯುವುದೇನೆಂದ್ರೆ, ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದು ಹೆಚ್ಚಿನ ಭಾಗ್ಯ. ನೀವು ಯಾವ ರೀತಿಯಲ್ಲಿ ಒಬ್ಬರಿಗೆ ಆಶೀರ್ವಾದವಾಗುತ್ತೀರಾ ಗೊತ್ತೇ ಮಕ್ಕಳೇ? ದೇವರ ಪ್ರೀತಿ ಮತ್ತು ಅವರ ಕಾಳಜಿ ನಮ್ಮೆಲ್ಲರ ಮೇಲೆ ಇದೆ ಅಂತ ಎಲ್ಲರಿಗೂ ಹಾಡಿನ ಮೂಲಕವೋ ಅಥವಾ ದೇವರ ವಾಕ್ಯದ ಮೂಲಕವೋ ತಿಳಿಸೋದ್ರಿಂದ ನಿಮ್ಮೆಲ್ಲರನ್ನು ಆಶೀರ್ವದಿಸುತ್ತಾರೆ. ಇವತ್ತಿನ ವಾಕ್ಯ ಕಲ್ತ್ಕೊಳ್ಳೋಣ. ಇವತ್ತಿನ ವಾಕ್ಯ ಅಪೋಸ್ತಲರ ಕೃತ್ಯ ಅಧ್ಯಾಯ ಇಪ್ಪತ್ತು ವಚನ ಮೂವತ್ತೈದು. ಮತ್ತು ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದೇ ಹೆಚ್ಚಿನ ಭಾಗ್ಯವೆಂದು ಕರ್ತನಾದ ಯೇಸು ಹೇಳಿದ ಮಾತುಗಳನ್ನು ನೀವು ಜ್ಞಾಪಕ ಮಾಡಿಕೊಳ್ಳಬೇಕೆಂದು ಇವೆಲ್ಲವುಗಳನ್ನು ನಾನು ನಿಮಗೆ ತಿಳಿಸಪಡುತ್ತಿದ್ದೇನೆ. ದೇವರು ನಿಮ್ಮನ್ನೆಲ್ಲರನ್ನೂ ಆಶೀರ್ವದಿಸಲಿ. ಬಾಯ್ ಮಕ್ಕಳೇ.
ಈ ಕತೆ ನಿಮಗೆ ಇಷ್ಟ ಆಗಿದೆಯಾ ಮಕ್ಕಳೇ? ಹಾಗಾದರೆ ಇದನ್ನು ನಿಮ್ಮ ಕುಟುಂಬದವರೊಂದಿಗೆ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಕೆಳಗಿರುವ ಬೆಲ್ ಬಟನನ್ನು ಒತ್ತಿರಿ. ಯೇಸುವಿನ ಪ್ರೀತಿಯ ಬಗ್ಗೆ ಇನ್ನೂ ನೀವು ಹೆಚ್ಚಾಗಿ ತಿಳಿದುಕೊಳ್ಳಲು ಬಯಸುವುದಾದರೆ ನನ್ನ ಫೋನ್ ನಂಬರ್ಗೆ ನೀವು ಕರೆ ಮಾಡಬಹುದು, ಇಲ್ಲ ಮೆಸೇಜ್ ಮಾಡಬಹುದು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಬಾಯ್ ಮಕ್ಕಳೇ.